ಗಳಲ್ಲಿ ಗುಂಜಿಸುವಂತ ಅವಶ್ಯಕತೆ ಇದೆ. ನಮ್ಮೆಲ್ಲ ಜಾಗೃತಿ ಬರಬೇಕು. ಈ ಜಾಗೃತಿ ಬರೋದಂದ್ರೇನು? ಹಿಂದೂ ಸಮಾಜದ ಸಂಸ್ಕೃತಿಯ ರಕ್ಷಣೆ ಆಗಬೇಕು. ಆದ್ರಿಂದ ಜಾಗೃತರಾಗಬೇಕು. ಜಾಗೃತರಾಗೋದು ಅಂದ್ರೆ ಜಾಗೃತರಾಗಿ ಸಂಘಟಿತರಾಗೋದು. ನಮ್ಮ ದೌರ್ಭಾಗ್ಯ ಏನಂದ್ರೆ ಹೇಳ್ಕೊಳ್ಳಿಕ್ಕಿದ್ದೀವಿ ಕೋಟ್ಯಾಂತರ ಜನ ಹಿಂದೂಗಳು. ಆದ್ರೆ ಕೋಟ್ಯಾಂತರ ಜನ ಹಿಂದೂಗಳಲ್ಲಿ ಎಷ್ಟು ಜನ ಹಿಂದೂಗಳು ನಿಜವಾಗ್ಲೂ ಹಿಂದೂಗಳಾಗಿ ಉಳಿದಿದ್ದೀವಿ? ನಮ್ಮ ಸಮಸ್ಯೆ ಏನಾಗಿದೆ ಅಂದ್ರೆ, ಒಬ್ಬ ಹಿಂದುವಿನ ಮುಂದೆ ನಿಂತ್ಕೊಂಡು ನೀನ್ ಯಾವ ಸಮಾಜಕ್ಕೆ ಸೇರಿದ್ಯಪ್ಪ ಅಂದ್ರೆ, ಹಿಂದುವಿನ ಬಾಯಿನಲ್ಲಿ ತನ್ನ ಧರ್ಮದ ಹೆಸರು ಬರೋಕ್ ಮುಂಚೆ ಜಾತಿ ಹೆಸರು ಬರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣರಾಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬರಾಗ್ತಾರೆ, ಒಬ್ಬ ಹಿಂದೂ ಗೌಡ್ರಾಗ್ತಾರೆ, ಒಬ್ಬ ಹಿಂದೂ ಬಲ್ಜಿಗರಾಗ್ತಾರೆ, ಒಬ್ಬ ಹಿಂದೂ ನಾಯಕ್ ಸಮಾಜಕ್ಕೆ ಸೇರಿದವರಾಗ್ತಾರೆ, ಒಬ್ಬ ಹಿಂದೂ SC ಆಗ್ತಾರೆ, ಒಬ್ಬ ಹಿಂದೂ ST ಆಗ್ತಾರೆ. ಹಿಂದೂ ಹಿಂದೂ ಆಗೋದು ಯಾವಾಗ? ನಾವು ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಯಾವುದೇ ಇರಲಿ, ನಮ್ಮ ಜಾತಿ ಮೇಲಿರುವಂತ ನಮಗೆ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರ್ಲಿ, ನಮ್ಮ ನಮ್ಮ ಜಾತಿ ನಮ್ಮ ಮನೆಯ ದೇವರ ಕೋಣೆ ಒಳಗೆ ಸೀಮಿತ ಆಗಿರ್ಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆ ದೇವರ ಕೋಣೆಯನ್ನ ದಾಟಿ ಮನೆ ಹೊಸಲು ಬಿಟ್ಟು ಹೊರಗೆ ಬರಬೇಕಾದ್ರೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ತತ್ವ, ಸಿದ್ಧಾಂತ ಎಲ್ಲವನ್ನು ಬದಿಗಿಟ್ಟು ಹೆಗಲ ಮೇಲೆ ಒಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಮನೆ ಬಿಟ್ಟಾಗ ಮಾತ್ರ ಇವತ್ತು ಧರ್ಮ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ. ಆ ಸಂಘಟಿತ ಭಾವ ಹಿಂದೂ ಸಮಾಜದಲ್ಲಿ ಬರಬೇಕು. ದುರಾದೃಷ್ಟವಶಾತ್ ನಮ್ಮ ನಮ್ಮ ದೇಶದ ಸಮಸ್ಯೆ ಏನಾಗಿದೆ ಅಂದ್ರೆ, ನಮ್ಮ ದೇಶದಲ್ಲಿ ಒಂದಿಷ್ಟು ಜನ ಇದ್ದಾರೆ, ಹಿಂದೂ ಸಮಾಜದ ಕಡೆ ಕೈ ತೋರಿಸಿ ಹೇಳ್ತಾರೆ, ನಿಮ್ಮ ಹಿಂದೂಗಳಲ್ಲಿ ಜಾತಿ ವ್ಯವಸ್ಥೆ ಅನ್ನೋದು ಮೇರೆ ಮೀರಿ ನಿಂತಿದೆ, ಹಿಂದೂಗಳಲ್ಲಿ ಮೇಲು ಕೀಳೆಂಬ ವಿಭೇದ ವೇದ ಕಾಲದಿಂದಲೂ ಇದೆ, ನಿಮ್ಮ ವೇದಗಳಲ್ಲೇ ಹೇಳಿದ್ದಾರೆ, ವೇದಗಳನ್ನ ಬ್ರಾಹ್ಮಣರು ಬಿಟ್ಟರೆ ಇನ್ಯಾವ ಜಾತಿಯವರು ಓದುವಂತಿಲ್ಲ. ಈ ಬುದ್ಧಿಯೇ ಜೀವನ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ಹಿಂದೂ ಧರ್ಮದ ಮೇಲೆ ಹೊರಿಸುವಂತ ಅಪವಾದ. ನಾವು ಹಿಂದೂಗಳಾದ್ರೂ ಜಾಗೃತರಾಗಬೇಕು. ಹಾಗೆ ನೋಡಿದ್ರೆ ನಮ್ಮ ಧರ್ಮದ ಜಾತಿ ವ್ಯವಸ್ಥೆನೇ ಇರಲಿಲ್ಲ. ಯಾವ ವೇದಗಳ ಕಡೆ ಕೈ ಮಾಡಿ ಅಪವಾದವನ್ನು ಹೊರಿಸ್ತಾರಲ್ಲ ಈ ಬುದ್ಧಿಜೀವಿಗಳು, ನನ್ನ ನೆಚ್ಚಿನ ಬಂಧುಗಳೇ, ಆ ವೇದಗಳನ್ನ ರಚನೆ ಮಾಡಿದಂತ 108 ಜನ ಋಷಿ ಮುನಿಗಳಲ್ಲಿ ಎಷ್ಟೋ ಜನ ಋಷಿಗಳು ಬ್ರಾಹ್ಮಣರೇ ಆಗಿರ್ಲಿಲ್ಲ, ನಿಮ್ನ ಕುಲಕ್ಕೆ ಸೇರಿದಂತವರು. ವೇದಗಳನ್ನ ಇನ್ನಷ್ಟು ವ್ಯಾಸಗೊಳಿಸಿ ಪ್ರತಿಯೊಬ್ಬ ಮಾನವನಿಗೂ ಸುಲಭವಾಗಿ ತಲುಪುವಂತೆ ಮಾಡಿದಂತ ವೇದವ್ಯಾಸರು ಬ್ರಾಹ್ಮಣರಲ್ಲ, ಅವರ ತಾಯಿ ಸತ್ಯವತಿ ಮೊಗವೀರರ ಜನಾಂಗಕ್ಕೆ ಸೇರಿದಂತವರು. ಐತರೇಯ ಬ್ರಾಹ್ಮಣದ ರಚನೆಯನ್ನು ಮಾಡಿದಂತ ದ್ರಷ್ಟಾರರು ಮಹಿದಾಸ ಎಂಬ ಋಷಿಗಳು ಬ್ರಾಹ್ಮಣರಲ್ಲ, ಕುಮಾರ ಕುಲಕ್ಕೆ ಸೇರಿದಂತವರು. ಈ ಜಾತಿ ವಿಭೇದ, ಜಾತಿ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ ಅನ್ನೋದಕ್ಕೆ ಇಂದು ನೆನ್ನೆ ಮಾತಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಮಹಾಭಾರತ ಕಾಲದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನನ್ನ ಭೀಷ್ಮ ಪಿತಾಮಹರ ಹತ್ರ ಕಳಿಸ್ತಾರೆ. ಪಿತಾಮಹರ ಹತ್ರ ಧರ್ಮಜ್ಞಾನ ಇದೆಯಪ್ಪ, ನೀನ್ ಪಡೆದುಕೊಂಡು ಬಾ ಅಂತ. ಶರಾಶಯದ ಮೇಲೆ ಮಲಗಿದ್ದಂತ ಭೀಷ್ಮ ಪಿತಾಮಹರ ಹತ್ರ ಯುಧಿಷ್ಠಿರನು ಹೋಗಿ ಪ್ರಶ್ನೆ ಮಾಡ್ತಾರೆ, ಪಿತಾಮಹರೇ.